ಅನಿಲ್ ಅವರೇ ಅನಿಲ್ ಅವರೇ ಪಕ್ಷ ಸರಿ, ಅಭಿಮಾನ ಇರಬೇಕು, ನಾಯಕರು, ಲೀಡರ್ಶಿಪ್ಪು, ಪ್ರೀತಿ ಎಲ್ಲ ಇಟ್ಕೊಳ್ಳಿ. ಈಗ ಈ ಕಾರ್ಯಕರ್ತರು ಸತ್ತೋಗೋ ಮಟ್ಟಕ್ಕೆ ಕಲ್ಲು ದೊಣ್ಣೆ, ಒಂದು ಒಂದು ಪ್ರತಿಮೆ ಉದ್ಘಾಟನೆ ವಿಚಾರಕ್ಕೆ, ಒಂದು ಫ್ಲೆಕ್ಸ್ನ ವಿಚಾರಕ್ಕೆ ಅವಶ್ಯಕತೆ ಇತ್ತ? ಈಗ ಪ್ಯಾಚ್ ಅಪ್ಗೆ ಪೋಸ್ಟ್ ಮಾರ್ಟಮ್ ಆಗಿಬಿಟ್ಟಿತ್ತಂತೆ, ಈ ರೆಡ್ಡಿ ಮನೆ ಕಡೆಯಿಂದ ಖಾರದ ಪುಡಿ ಹರಿಸ್ಬಿಟ್ರು ಅಂತ ಒಬ್ಬ ಅಲ್ಲಿ ಒಬ್ಬ ಕಾರ್ಯಕರ್ತ ಬಾಟ್ಲಲ್ಲಿ ನೀರು ತರಿಸಿ ಮುಖಕ್ಕೆಲ್ಲ ತೊಳ್ಕೊತಾ ಇದ್ದಾನೆ ವ್ಯಕ್ತಿ. ಖಾರದ ಪುಡಿ ಎಲ್ಲಿಂದ ಬಂತು, ದೊಣ್ಣೆ ಎಲ್ಲಿಂದ ಬಂತು ಅಂದರೆ ಇಬ್ಬರು ಅಂಥವರೇ ಇದ್ರ ಇಲ್ಲಿ ಅಂತ, ಇಬ್ಬರು ಯಾರು ಏನು ಕೈ ಕಟ್ಕೊಂಡು ನಿಂತಿರ್ಲಿಲ್ಲ ಅಲ್ಲಿ ಅಂತ, ಆ ಥರ ಇದ್ದಿದ್ದ ಪರಿಸ್ಥಿತಿನ ಅಲ್ಲಿ ಬಳ್ಳಾರಿಯಲ್ಲಿ. ಹೀಗಿದ್ದಾಗ ನಿಮ್ಮ ಪಕ್ಷ ಕಾರ್ಯಕರ್ತರು ಸೇರ್ಕೊಳ್ಬೇಕಾದ್ರೂ ಯೋಚನೆ ಮಾಡ್ತಾರೆ, ಅವ್ರ ಕಡೆ ಕಾಂಗ್ರೆಸ್ ಕಡೆ ಸೇರ್ಕೋಬೇಕಾದ್ರೂ ಯೋಚನೆ ಮಾಡುವಂಥ ಪರಿಸ್ಥಿತಿ ಇಲ್ವಾ ಅಲ್ಲಿ ಬಳ್ಳಾರಿಯಲ್ಲಿ?
ಸರ್, ಒಂದು ನಿಮಗೆ ತಮ್ಮ ಗಮನಕ್ಕೆ ನಾನು ತರೋದಕ್ಕೆ ಇಚ್ಛೆ ಪಡ್ತೀನಿ.
ಹ್ಮ್ ಹ್ಮ್
ಏನು ಆರು ಆರೂವರೆಯಿಂದ ಏಳುವರೆ ಒಳಗಡೆ ಏನೇ ಬಂದು ಈ ಗಲಾಟೆಯನ್ನು ಮಾಡಿದರು ಸರ್, ಹತ್ತರಿಂದ ಹದಿನೈದು ನಿಮಿಷದಲ್ಲಿ ತಮಗೆ ಗೊತ್ತಿರಲಿ, ಒಂದು ಆಟೋದಲ್ಲಿ ದೊಣ್ಣೆಗಳು, ಒಂದು ದೊಣ್ಣೆಗಳು ಇದ್ರ ಜೊತೆಯಲ್ಲಿ ಸಿಮೆಂಟ್ ಚೀಲಗಳಲ್ಲಿ ಈ ಗ್ರಾನೈಟಿನ ಪೀಸ್ ಪೀಸ್ ಆಗಿರುವಂಥ ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲವೂ ಬಂದಿದ್ದಾರೆ.
ಹ್ಮ್ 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 ಓಕೆ ಹ್ಮ್
ಒಂದು ಇಲ್ಲಿ ಅವಶ್ಯಕತೆ ಇಲ್ಲ.
ಹ್ಮ್
ಬಳ್ಳಾರಿಯಲ್ಲಿ ರಿಪಬ್ಲಿಕ್ ಬಳ್ಳಾರಿ ಅಂತಂತೇಳಿ ಹೇಳಿದಂಥವ್ರು ಇವರೆಲ್ಲರೂ ಕೂಡ ಈಗ ಯಾವ ಸರ್ಕಾರ ಬರೋದಕ್ಕೆ ಬಳ್ಳಾರಿಗೆ ನೀವು ಬಳ್ಳಾರಿ ರಿಪಬ್ಲಿಕ್ ಬಳ್ಳಾರಿ ಅಂತೇಳಿ ಬಂದರು.
ಹ್ಮ್ ಹ್ಮ್
ಇವತ್ತು ನೀವು ಮಾಡಿದ್ದೇನು? ಇವತ್ತು ಇವತ್ತು ನಿಮ್ಗೆ ಗೊತ್ತಿರಲಿ, ಬೀರ್ ಬಾಟ್ಲುಗಳಲ್ಲಿ ಪೆಟ್ರೋಲನ್ನು ತುಂಬಿಸಿ ಮನೆಗಳ ಮೇಲೆ ಒಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸುತ್ತಲೂ ಕೂಡ ಎಲ್ಲಿ ಘಟನೆ ನಡೆದಿದೆ ಸುತ್ತಲೂ ಎಂಟತ್ತು ಮನೆಗಳ ಮನೆಗಳ ಮೇಲ್ಛಾವಣಿಗಳ ಮೇಲೆ ನಿಂತು ಕಲ್ಲುಗಳನ್ನು ಬೀಳು ಬೀಳಿಸ್ತಾ ಇದ್ದಾರೆ, ಜನ ಸೇರ್ತಾ ಇದ್ದಾರೆ.
ಹ್ಮ್ ಹ್ಮ್
ನಿಮಗೆ ಇನ್ನೊಂದು ಗೊತ್ತಿರಲಿ ಮಾಹಿತಿ, nara bharath reddy ಅವ್ರನ್ನ ಶಾಸಕರನ್ನ ಅಲ್ಲಿಂದ ಈ ಇನ್ಸಿಡೆಂಟ್ ಆದಮೇಲೆ ಏನು ಎಂಟೂವರೆಯಿಂದ ಒಂಬತ್ತುವರೆ ಒಳಗಡೆ ಅವ್ರೇನು ಬರ್ತಾ ಇದ್ದಾರೆ, ನಿಮಗೆ ಗೊತ್ತಿರಲಿ, ಪೊಲೀಸ್ ಇಲಾಖೆಯವರೇ ಎಸ್ಕಾರ್ಟ್ ಅನ್ನ ಕೊಟ್ಟು ಒಂದು ಸಾವಿರಕ್ಕೂ ಸುಮಾರು ಸಾವಿರಕ್ಕೂ ಹೆಚ್ಚು ಜನರನ್ನ ಕರ್ಕೊಂಡು ಬಂದು ಕರ್ಕೊಂಡ್ಬರೋದಕ್ಕೆ ಎಸ್ಕಾರ್ಟಲ್ಲಿ ಕರ್ಕೊಂಡ್ಬರ್ತಾರೆ.
ಹ್ಮ್ ಹ್ಮ್ ಓಕೆ ಹ್ಮ್ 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 ಹ್ಮ್
ಆಮೇಲೆ ಈ ಘಟನೆ ನಡೆದ ಮೇಲೆ ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಹೆಂಗೆ ನಿಮಗೆ ದೊಣ್ಣೆಗಳು ಹೆಂಗೆ ಬಂದವು, ಬೀರ್ ಬಾಟ್ಲುಗಳಲ್ಲಿ ಪೆಟ್ರೋಲನ್ನ ಸುತ್ತ ಬಂತು ಅಂತಂತೇಳಿ ನನ್ನ ಪ್ರಶ್ನೆ.
ಅಲ್ಲಲ್ಲ, ಒಂದು ನಿಮಿಷ ನಿಮಿಷ ಅನಿಲ್ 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 ಅವರೇ ಒಂದು ನಿಮಿಷ, ಅನಿಲ್ ಅವರೇ ಒಂದು ನಿಮಿಷ, ಅನಿಲ್ ಅವರೇ ಅನಿಲ್ ಅವರೇ ಈಗ ಸಾವಿರ ಜನನ ಸಾವಿರ ಜನನ ಪೊಲೀಸರೇ ಎಸ್ಕಾರ್ಟ್ ಮಾಡ್ಕೊಂಡು ಕರ್ಕೊಂಡು ಬಂದು ರೆಡ್ಡಿ ಅವ್ರ ಮನೆ ಮೇಲೆ ಗಲಾಟೆ ಮಾಡಿ ಅಂತ ಬಿಟ್ರು ಅಂತ ನೀವು ಹೇಳ್ತಿರೋದು?
ಹಾ ಹೇಳಿ ಸರ್. ಹೌದು
ರೆಡ್ಡಿ ಅವ್ರ ಮನೆ ಮೇಲೆ ಗಲಾಟೆ ಮಾಡಿ ಅಂತ, ಹೊಸ ಎಸ್ ಪಿ ಸಸ್ಪೆಂಡ್ ಮಾಡಿಸ್ಬಿಡ್ಬೇಕು ಅಂತ,
ಹೌದು,
ತಲೆ ಬುಡ ಇಲ್ದಾರಂಗೆ ಮಾತಾಡ್ಬಿಡಿ, ತಲೆ ಬುಡ ಇಲ್ದಾರಂಗೆ ಮಾತಾಡ್ಬಿಡಿ.
ಹೊಸ ಹೊಸ ಎಸ್ ಪಿ ಸಸ್ಪೆಂಡ್ ಮಾಡಿಸ್ಬೇಕು ಅಂತ ಪೊಲೀಸರು. ಈಗ ಅನಿಲ್ ಅವರೇ ಅನಿಲ್ ಅವರೇ ಅನಿಲ್ ಅವರೇ janardhan reddy ಅವರು ಕೇಳಿಸ್ಕೊಳ್ಳಿ, janardhan reddy ಅವರು ಮಂತ್ರಿಯಾಗಿದ್ದಾಗಲೂ ಇದೇ ಕಾನೂನು ಇದೇ ಪೊಲೀಸ್ ಠಾಣೆಯಲ್ಲಿದ್ವು.
ಅಲ್ಲ, ಹೊಸ ಎಸ್ ಪಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಒಂದ್ ನೋಡಿ, ನೀವು ನೀವು ಸರ್,
ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಇದೇ ಪೊಲೀಸ್ ಸ್ಟೇಷನ್ನೇ, ಪೊಲೀಸರೇ. ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಅದೇ ಪೊಲೀಸರೇ. ಏಕಾಏಕಿ ರೆಡ್ಡಿ ಮನೆ ಮೇಲೆ ದಾಳಿ ಮಾಡಿಬಿಡಕ್ಕೆ ಅಂತ ಹೇಳಿ ಪೊಲೀಸರೇ ಸಾವಿರ ಜನನ ಕರ್ಕೊಂಡ್ಬಂದು ಎಸ್ಕಾಟ್ ಮಾಡಿಬಿಟ್ರು ಅಂದರೆ ಎಲ್ಲಿ ಅಡ್ಜಸ್ಟ್ ಮಾಡಿದ್ರು ಸಾವಿರ ಜನ ಪೊಲೀಸರು?
ಸರ್, ಮೊದಲನೇದಾಗಿ ಸಾವಿರಾರು ಜನ ಕರ್ಕೊಂಬರೋದನ್ನ ಎಸ್ಕಾರ್ಟ್ ಅನ್ನಲ್ಲ, ಅದು ಭದ್ರತೆ ಅಂತ.
ತಮಾಷೆನಾ? ಒಂದು ಪೊಲಿಟಿಕಲ್ ಕಾರ್ಯಕ್ರಮಕ್ಕೆ ಸಾವಿರ ಜನ ಬಂದ್ರಪ್ಪ ಅಂದ್ರೆ ಅಣ್ಣ ಅಮ್ಮಯ್ಯ ದಮಯ್ಯ ಅನ್ಬೇಕು ಅವ್ರನ್ನ.
ಇದು ಇದು ಎರಡನೇ, ಇದು ಈಗ ನಾನು ಹೇಳ್ತಾ ಇರೋದು ಎರಡನೇ ಎರಡನೇ ಸೆಕೆಂಡ್ ಸ್ಟೇಜಲ್ಲಿ ನಡೆದಂಥ ಘಟನೆ ಇದು. ಫಸ್ಟ್ ಸ್ಟೇಜಲ್ಲಿ ಈಗ ಗುಂಡು ಹಾರಾಟ, ತೂರಾಟ, ಪಟಾಕಿ ಹೆಂಗ್ ಸಿಡಿಸ್ತೀವಿ ಹಂಗೆ ಸಿಡಿಸಿದ್ರು.
ಎಲ್ಲಿ ಯಾವ ಚೌಟ್ರಿಲಿ ಇಟ್ಟಿದ್ರು ಪೊಲೀಸರು ಅವ್ರನ್ನ? ಯಾವ ಚೌಟ್ರಿಲಿ ಇಟ್ಟಿದ್ರು? ಯಾವ ಗ್ರೌಂಡಲ್ಲಿ ಇಟ್ಟಿದ್ರು ಅವ್ರನ್ನ?
ಅದಾದ ನಂತರ ಸೆಕೆಂಡ್ ಯಾರನ್ನ ಎಲ್ಲರೂ ಎಲ್ಲರೂ ನಮ್ಮ ವಾಲ್ಮೀಕಿ ಸರ್ಕಲಲ್ಲಿ ಎಸ್ ಪಿ ಎಸ್ ಪಿ ಸರ್ಕಲಲ್ಲೇ ಸೇರಿದ್ದಾರೆ.
ಪೊಲೀಸರು ಸಾವಿರ ಜನನ ಯಾವ ಗ್ರೌಂಡಲ್ಲಿ ಇಟ್ಟಿದ್ರು? ಯಾರ ಮನೇಲಿ ಇಟ್ಟಿದ್ರು ಅವ್ರನ್ನ? ಹಾ
ಎಲ್ಲರೂ ಎಸ್ ಪಿ ಸರ್ಕಲಲ್ಲೇ ಸೇರಿ ಒಟ್ಟಿಗೆ ಎಸ್ಕಾರ್ಟಲ್ಲಿ ಬರೋ ಇದು ಗಲಭೆನೇ ನಡೀತಾ ಇರಲಿಲ್ಲ.
ಹಾ
ಇಲ್ಲಿಗೆ ಯಾರು ಪೊಲೀಸರು ಡಿ ವೈ ಎಸ್ ಪಿ ಅವರು ಅಲ್ಲಿಂದ ಎಸ್ಕಾರ್ಟಲ್ಲಿ ಬರೋದಕ್ಕಿಂತ ಮುಂಚಿತವಾಗಿ ಅವ್ರನ್ನ ಅಲ್ಲೇ ತಡೆದಿದ್ರೆ ಈ ಗಲಭೆ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ನಾನು ಅಲ್ಲ, ನೀವು ಎಸ್ಕಾರ್ಟಲ್ಲಿ ಕರ್ಕೊಂಬಂದ್ರು ಅಂತ ಹೇಳ್ತಿದ್ರಲ್ಲ, ಅದು ಹೇಗೆ ಅಂತ ಗೊತ್ತಿಲ್ಲ.
ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅನ್ನೋದಕ್ಕೆ ಹೆಂಗೆ ಕಾಂಗ್ರೆಸ್ಸಿನ ಅಧಿಕಾರ ದುರ್ಬಳಕೆ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ಒಂದು ಉದಾಹರಣೆ.
ಅಲ್ಲ, ಪೊಲೀಸ್ ಸೆಕ್ಯೂರಿಟಿಲಿ ಅವರೆಲ್ಲ ಬಂದರು ಅಂದರೆ ಏನು ಅರ್ಥ ಅದಕ್ಕೆ?
ಹೌದು, ಎಸ್ಕಾರ್ಟಲ್ಲೇ ಬಂದಿರೋಂಥದ್ದು.
ರೆಡ್ಡಿ ಮನೆ ಅಲ್ಲ ರೀ, ಕೇಳಿಸ್ಕೊಳ್ಳಿ, ರೆಡ್ಡಿ ಮನೆ ನುಗ್ಬೋದಾಗಿತ್ತಲ್ಲ ಎಸ್ಕಾರ್ಟಲ್ಲಿ ಬಂದಂಥವ್ರು.
ಹೌದು, ಅವ್ರನ್ನ ತಡಿಬೋದಾಗಿತ್ತಲ್ಲ. ನನ್ನ ಪ್ರಶ್ನೆ ಒಂದೇ ನಾನು ನಿಮ್ಗೆ.
ರೆಡ್ಡಿ ಮನೆ ಒಳಗಡೆ ನುಗ್ಗುಬಿಟ್ಟು ಗಲಾಟೆ ಮಾಡ್ಬೋದಾಗಿತ್ತಲ್ಲ, ಹೊಡೆದಾಟ ಮಾಡ್ಬೋದಾಗಿತ್ತಲ್ಲ.
ಹೌದು, ನೀವು ನೀವ್ ಯಾಕೆ ತಡಿಲಿಲ್ಲ?
ನೀವು ಹೇಳ್ದೆ ನಿಜ ಆದರೆ.
ಹೌದು, ಈಗ ಈಗ ಹೊಡೆದಾಟ ಮಾಡಿದಾರಲ್ಲ ಮನೆಗೆಲ್ಲ. ನೀವು ರೆಡ್ಡಿಯವರ ಮನೆ ಮನೆ ಬಾ ಎಲ್ಲ ಗ್ಲಾಸ್ಗಳಿಗೆ ಕಲ್ಲುಗಳು ತೂರಾಟ ಆಗಿದೆ, ಗ್ಲಾಸ್ ಹೊಡೆದಾಕಿದ್ದಾರೆ.
ಹ್ಞೂ ಓಕೆ
ಇನ್ನು ಏನಾದರೂ ಅಲ್ಲಿ ಸೇರದೇ ಇದ್ರೆ, ಆಕರ್ ಶ್ರೀರಾಮುಲು ಅವರು ಕೂಡ ಅವತ್ತು ರಕ್ಷಣೆಗೆ ಬರದೇ ಇದ್ರೆ, ಕಾರ್ಯಕರ್ತರು ಬರದೇ ಇದ್ರೆ ಅವತ್ತಿನ ಪರಿಸ್ಥಿತಿ ಏನಾಗ್ತಿತ್ತು ಅವತ್ತು ರಾತ್ರಿ?
ಹ್ಞೂ ಹ್ಞೂ ಅಲ್ಲ, ದೊಣ್ಣೆಗಳು ಆ ಕಡೆಯಿಂದ ಬಂದಿದೆ, ಖಾರದ ಪುಡಿ ಆ ಕಡೆಯಿಂದ ಬಂದಿದೆ, ರೆಡ್ಡಿ ಕಡೆ ಅವ್ರು ದೊಣ್ಣೆ ಹಿಡ್ಕೊಂಡಿದ್ದಾರೆ ಅಂದಾಗ ಅವ್ರು ಯಾರು ಎಸ್ಕಾರ್ಟಲ್ಲಿ ಬಂದಿದ್ರು ಅಂತ?
ಒಮ್ಮೆ ಯೋಚನೆ ಮಾಡಿ. ಯಾವ ಪೊಲೀಸರು ರಕ್ಷಕರಾಗಬೇಕಾಗಿತ್ತು ಬಕ್ ಭಕ್ಷ ಎಲ್ಲಿಂದ ಬರುತ್ತೆ? ಈಗ ಪ್ಲಾಂಟ್ ಆಗಿ ಬಂದಿರುವಂಥದ್ದು ಯಾರು?
ರೆಡ್ಡಿ ಕಡೆಯವ್ರು ಎಲ್ಲಿಂದ ಬಂದಿದ್ರು? ಯಾರು ಎಸ್ಕಾರ್ಟ್ ಕೊಟ್ರು ಅವ್ರಿಗೆ?
ಕಲ್ಲು ದೊಣ್ಣೆಗಳು ಬೀರ್ ಬಾಟ್ಲುಗಳಲ್ಲಿ ಪೆಟ್ರೋಲ್ ಸುರಿತಾ ಇರೋದು ಯಾರು?
ಹ್ಞೂ Okay, fine fine fine. ನಾನು ನಾನೀಗ ರವೀಶ್ ಅವ್ರು ಕೇಳ್ತೀನಿ.
ಎಲ್ಲರೂ ಕೂಡ ಸಹಜವಾಗಿ ಏನೋ ಗಲಾಟೆ ಆಗ್ತಾ ಇದೆ ಅಂತ ಹೇಳಿ ಸೇರ್ತಾ ಇದ್ದಾರೆ, ಮಾಹಿತಿ ಹೋಗ್ತಾ ಇದೆ.
ರವೀಶ್ ಅವರೇ, ಈಗ ಆಯಿತು ಒಪ್ಕೊಳ್ಳೋಣ, ಎರಡು ಕಡೆ ಕಾರ್ಯಕರ್ತರಿದ್ದರು, ಎರಡು ಕಡೆ ಕಾರ್ಯಕರ್ತರಿದ್ದರು, ವಾಲ್ಮೀಕಿ ಪುತ್ಥಳಿ ಅನಾವರಣ ಇತ್ತು, ಒಂದು ನಲವತ್ತೆಂಟು ಗಂಟೆ ಕಳೆದಿದ್ರೆ ಪುತ್ಥಳಿ ಅನಾವರಣ ಆಗ ಕಾರ್ಯಕ್ರಮ ನಿಗದಿಯಾಗಿತ್ತು, ಜನ ಸೇರಿದೆಲ್ಲ ಒಪ್ಕೊಳ್ಳೋಣ. ಪೊಲೀಸರೇ ಎಸ್ಕಾರ್ಟ್ ಮಾಡಿ ಜನಗಳು ಕರ್ಕೊಬಂದ್ಬಿಟ್ಟು ದುಂಬಿ ಎಬ್ಬಿಸ್ಬಿಟ್ರು ಅಂದಾಗ ಕಾನೂನು ಲಾ ಆ್ಯಂಡ್ ಆರ್ಡರ್ ಯಾವಾಗಲೇ ಫೇಲ್ ಆದರೂ ಕೂಡ ಸಸ್ಪೆಂಡ್ ಆಗೋದು ಪೊಲೀಸೇ ಹೊರತು ಸಾವಿರ ಜನ ಕಾರ್ಯಕರ್ತರು ಸಸ್ಪೆಂಡ್ ಆಗಲ್ಲ.
ಖಂಡಿತವಾಗ್ಲೂ ಚಾನ್ಸೇ ಇಲ್ಲ ಮಾಡೋಕ್ಕೆ
ಎಲ್ಲಿ ಸಸ್ಪೆಂಡ್ ಮಾಡ್ಬಿಡ್ತಾರೆ ಅವ್ರನ್ನ? ಎಸ್ ಪಿನ ಸಸ್ಪೆಂಡ್ ಮಾಡಬೇಕು, ಇಲ್ಲಾಂದ್ರೆ ಇನ್ನೊಬ್ಬರು ಸಸ್ಪೆಂಡ್ ಮಾಡಿ ಪೊಲೀಸ್ ಅಧಿಕಾರಿನ ಸಸ್ಪೆಂಡ್ ಮಾಡಬೇಕಾಗತ್ತೆ. ಇವ್ರು ಕರ್ಕೊಬಂದು ರೆಡ್ಡಿ ಮನೆ ಮೇಲೆ ದಾಳಿ ಮಾಡಿಸಿದ್ರು ಅನ್ನೋ ಮಟ್ಟಕ್ಕೆ ಹೇಳ್ತಾ ಇದ್ದಾರಲ್ಲ, ಇದು ಹೇಗೆ ನಂಬೋಣ ನಾವು ಇದನ್ನ ಅಂತ?
ಸರ್. ಇದು ನಂಬಲು ಅಸಾಧ್ಯವಾದ ಮಾತು.
ಹ್ಞೂ ಗಲಾಟೆ ಆಗಿದೆ ಒಪ್ಕೊಂಬಿಡೋಣ,
ಯಾಕೆಂದ್ರೆ ಅದು ಊಹಾಪೋಹ ಕೇಳಲಿಕ್ಕೆ ಅವರ ಅವರ ವೈಯಕ್ತಿಕ ಗಲಾಟೆ ಆಗಿದೆ, ಹೊಡೆದಾಟ ಆಗಿದೆ, ಜಗಳ ಆಗಿದೆ, ಇನ್ನೊಂದು ಏನೇನೋ ಆಗಿದೆ.
ಎಲ್ಲ ಒಪ್ಕೋಣ, ಪೊಲೀಸ್ ಎಸ್ಕಾರ್ಟ್ ಮಾಡೋದು ಹೆಂಗೆ?
ಸಾವಿರಾರು ಜನನ ಕರ್ಕೊಂಬರೋದನ್ನ ಎಸ್ಕಾರ್ಟ್ ಅನ್ನಲ್ಲ ಮೊದಲನೇದಾಗಿ.
ಓಕೆ ಹ್ಞೂ
ಅದನ್ನ ಏನಂದರೆ ಅವ್ರು ಏನೋ ಅನಾಹುತ ಮಾಡಬಾರ್ದು ಅಂತ ಭದ್ರತೆ ಕೊಡ್ಕೊಂಡು ಬಂದಿರ್ತಾರೆ ಅಷ್ಟೇ, ಬಿಟ್ಟರೆ ಅದನ್ನು ಎಸ್ಕಾರ್ಟ್ ಅಂತ ಹೇಳಿ.
ಓಕೆ ಒಂದು ಮೆರವಣಿಗೆ ಹೋಗ್ಬೇಕಾದ್ರೆ ಪಕ್ಕದಲ್ಲಿ ಬರ್ತಾರೆ ಜನ, ಒಂದು ಮೆರವಣಿಗೆ ಹೋಗ್ಬೇಕಾದ್ರೆ ಜನ ಪೊಲೀಸ್ ಬರ್ತಾರೆ, ಅಥವಾ ಎಸ್ಕಾರ್ಟ್
ಎಸ್ಕಾರ್ಟ್ ಅಂದರೆ ಹೌದು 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 ಖಂಡಿತವಾಗ್ಲು. ನನ್ನ
ಹೌದು, ತಡಿಬೋದಾಗಿತ್ತಲ್ಲ,
ಮಾಡ್ಕೊಬಂದು ಮೆರವಣಿಗೆಯಲ್ಲಿ ಗಲಾಟೆ ಆಯಿತು ಅಂದರೆ ಗಲಾಟೆ ಮಾಡಿಸ್ಬಿಟ್ರು ಅಂತ ಹೇಳೋಕ್ಕಾಗತ್ತಾ?
ಸರ್ ಇವಾಗ ಏನಂದರೆ
ತಡಿಬೋದಾಗಿತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸಂಸ್ಕೃತಿ ಹೆಂಗಿದೆ ಅಂದರೆ ಹೊಡೆದಾಟ ಬಡದಾಟ ಸಂಸ್ಕೃತಿನ ಇವರು ಇಡೀ ಜಿಲ್ಲೆಗೇ ಏನು ವಿಸ್ತರಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಮೊದಲನೇದಾಗಿ ನಿಮಗೆ ಇದಕ್ಕಿಂತ ಮುಂಚೆ ಅನಿಲ್ ಲಾಡ್ ಅವ್ರ ಮನೆ ಮೇಲೆ ಇದೇ ಶ್ರೀರಾಮುಲು ಬೆಂಕಿ ಹಚ್ಚಿ ಅವ್ರ ಕಾರ್ಗಳನ್ನೆಲ್ಲ ಸುಟ್ಟಾಕಿರೋ ಚಾನಲ್ಗಳಲ್ಲಿ ಬಂದಿದೆ, ವಿಷಯಗಳನ್ನು ಇದೆ, ಅದು ವಸ್ತುಸ್ಥಿತಿ ನಿಜನೂ ಕೂಡ.
ಅಲ್ಲ.
ಅದು ಈಗ ಇವರು ಪರಿವರ್ತನೆ ಮಾಡಿದ್ದಾರೆ. ಇವರು ಅಂದ್ರೆ ಇಬ್ರು ಸೇರ್ಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಇವ್ರು ಮಾಡಿದ್ದಾರೆ. ಆದ್ರೆ ನನ್ನ ಪ್ರಶ್ನೆ ಏನಂದ್ರೆ, ಈಗ ಒಬ್ರು ಅಲ್ಲಿ ಒಂದ್ ಎರಡು ಮೂರು ಗಂಟೆ ಹೋಗಿರೋ ಎಸ್ ಪಿ ನೀವು ಸಸ್ಪೆಂಡ್ ಮಾಡಿದ್ರೆ ಅದೇ ತರ ಗೃಹ ಸಚಿವರು ಜವಾಬ್ದಾರಿ ಇವತ್ತು ಅವರು ರಾಜೀನಾಮೆ ಕೊಡಬೇಕಲ್ವಾ?
ಹ್ಞೂ
ಇವರಿಗೊಂದು ನ್ಯಾಯ, ಅವ್ರಿಗೊಂದು ನ್ಯಾಯ ಹೆಂಗೆ?
ಹ್ಞೂ ಹ್ಞೂ
ಆದ್ರೆ ಇವರೆಲ್ಲ ಹಂಗಲ್ಲ. ಇವ್ರು ಏನಂದ್ರೆ ಯಾರು ಅಮಾಯಕನ್ನ ಸಸ್ಪೆಂಡ್ ಮಾಡಿ ಕಳಿಸ್ಬಿಡೋದು. ಎರಡನೇ ವಿಷಯ ಬರ್ತೀನಿ, janardhan reddy ಅವರು ಏನು ದುದ್ಕ ದುಲಾವ ನಯ್ಯೆ, ಅವನು ಅವರು ಅದೇ ಕ್ಯಾಟಗರಿಯಿಂದ ಬಂದಿರೋರೆ.
ಹ್ಞೂ
ಇಡೀ ಬಳ್ಳಾರಿನ ಮುಂಚೆಯಿಂದನೂ ಇಡೀ ರಿಪಬ್ಲಿಕ್ ಆಫ್ ಮಾಡಿಟ್ಕೊಂಡಿದ್ದವರು. ಇದು ಎಂಟು ವರ್ಷದಿಂದ ಬಳ್ಳಾರಿ ಇವ್ರ ಕಪಿ ಮುಷ್ಟಿಲಿತ್ತು. ಅವಾಗ ಇವರು ಈ ತರ ದ್ವೇಷ ರಾಜಕಾರಣ ಮಾಡ್ತಾರೆ.
ಓಕೆ
ಈಗ ಈ ಭರತ್ ಅವರು ಅದನ್ನೇ ಮಾಡ್ತಾ ಇದ್ದಾರೆ.
ಹ್ಞೂ
ಅದನ್ನು ಹೋಗಲಾಡಿಸ್ಬೇಕು ಅಂದ್ರೆ ಯಾರು ಒಬ್ಬ ಒಳ್ಳೆ ದಕ್ಷ I P S ಆಫೀಸರ್ನ ಅಲ್ಲಿ ನೇಮಕ ಮಾಡಬೇಕು.
ಹ್ಞೂ ಹ್ಞೂ
ಇವ್ರ ಗೊಡ್ಡು ಬೆದರಿಕೆಗಳಿಗೆ ಬಗ್ದೆ.
ಹ್ಞೂ
ಈಗ ನೋಡಿ, ನಾನು ಹೇಳ್ತೀನಿ, ಅಲ್ಲಿ ಕನ್ನಡಿಗರನ್ನ ನಿರ್ಲಕ್ಷ್ಯ ಆಗಿದ್ದಾರೆ ಇವರ ಆರ್ಭಟದಲ್ಲಿ.
ಹ್ಞೂ ಓಕೆ ಹ್ಞೂ
ಇವತ್ತು ನಾವು ಕನ್ನಡಿಗರಲ್ಲಿ ದಯನೀಯ ಪರಿಸ್ಥಿತಿ ಇದೆ ಬಳ್ಳಾರಿನಲ್ಲಿ.
ಹ್ಞೂ
ಬೇರೆ ರಾಜ್ಯದವರೇ ಅಲ್ಲಿ ಆರ್ಭಟಿಸ್ತಾ ಇರೋದು, ಬೇರೆ ರಾಜ್ಯದವರೇ ಅಲ್ಲಿ ಹುಕುಂ ಚಲಾಯಿಸ್ತಾ ಇರೋದು. ನಿಜವಾದ ಕನ್ನಡಿಗರು ಇವತ್ತು ಮೂಲೆ ಗುಂಪಾಗಿದ್ದಾರೆ. ಅವ್ರ ಅವ್ರನ್ನ ಕಾಪಾಡೋರು ಯಾರೂ ಇಲ್ಲ, ಅವ್ರ ಬಗ್ಗೆ ಯೋಗಕ್ಷೇಮ ವಿಚಾರಿಸೋರು ಯಾರೂ ಇಲ್ಲ. ಅದಕ್ಕೆ ನಾನೇನು ಕ ಸರ್ಕಾರಕ್ಕೆ ಮತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನು ಆಗ್ರಹ ಮಾಡ್ತೀನಿ ಅಂದರೆ, ಸಾಹೇಬ್ರೆ ನೀವು ಒಳ್ಳೆ ದಕ್ಷ ಅಧಿಕಾರಿನ ಹಾಕಿ ಅಲ್ಲಿ, ಯಾರ್ದು ಮುಲಾಜ್ ಕೇಳಬಾರ್ದು.
ಹ್ಞೂ
ಅವನು ಯಾವುದೇ ಪಕ್ಷದವನಾಗಿರಲಿ, ಅವನು ಎಷ್ಟೇ ಪ್ರಭಾವಿ ಆಗಿರಲಿ, ಗಾಂಚಲಿ ಮಾಡಿದ್ರೆ ಹೊದ್ದು ಒಳಗಡೆ ಹಾಕಿ ಬೆಣ್ಣೆದ್ ಬಿಡಿ.
ಫೈನ್ ಕರೆಕ್ಟ್.